ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ. ನಾನು ಹೇಳೋದು ಇಷ್ಟೇ, ಈಗ ಅವನದು ಕೃಷ್ಣನದು ಅಂತ ಆಗಿದೆ ಅಲ್ವಾ ಮಗು, ಇನ್ನಾದರೂ ಮುಂದೆ ಬಂದು ಮದುವೆಗೆ ಇದು ಮಾಡ್ಬೋದಲ್ವಾ? ಅವರ ಮನೆಯವರಾಗಲಿ ಅವರಾಗಲಿ ಯಾವುದೇ ಇಷ್ಟು ಇಷ್ಟುವರೆಗೆ ಯಾವುದೇ ಇದು ಬಂದಿಲ್ಲ ನಮಗೆ. ಮದುವೆದಾಗಲಿ ಏನು ಇದು ಬಂದು ಮಾಡಿಸ್ತೇವೆ ಏನು ಅಂತ ಏನು ಸುದ್ದಿ ಇಷ್ಟುವರೆಗಿಲ್ಲ. ಇಷ್ಟುವರೆಗೆ ಹೇಳಿದಷ್ಟೇ, ಮಗು ನನ್ನದಲ್ಲ, ಮಗು ನನ್ನದಲ್ಲ ಅಂತ. ಮಗಳ ಮಗಳು ಬೇರೆ ಹುಡುಗ ಇದ್ದಾನೆ, ತಾಯಿ ಸರಿಯಿಲ್ಲ ಹಾಗೆ ಅಂತ. ಈಗ ಗೊತ್ತಾಗಿದೆ ಅಲ್ವಾ ಮಗು ಅವನದೇ ಅಂತ. ಇನ್ನಾದರೂ ಬಂದು ಮದುವೆಗೆ ಒಪ್ಕೊಳ್ಳಿ ಅಂತಲೇ ನಾನು ಕೇಳೋದು.
ನೀವು ಅದಕ್ಕೆ ಈಗ ಬರ್ ಬರಲಿ ಅಂತ ಹೇಳ್ತಾ ಇದ್ದೀರಿ. ಮನೆಗೆ ಹೋಗಿ ಅವರನ್ನು ರಿಕ್ವೆಸ್ಟ್ ಮಾಡುವ ಅಥವಾ ಸಂಪರ್ಕಿಸುವ ಪ್ರಯತ್ನ ಏನೋ ಮಾಡಿದ್ದೀರಾ ಅಥವಾ ಅದು ಸತ್ಫಲ ಆಗಿದೆಯಾ?
ನಂಜುಂಡಿ ಅವ್ರು ಮಾಡಿದ್ದಾರೆ,
ಎಲ್ಲ ನಂಜುಂಡಿ ಸರ್ನೊಟ್ಟಿಗೆ ನಾವು ಎಲ್ಲ ಕಡೆ ಹೋಗಿದ್ದೇವೆ ಸರ್, ಎಲ್ಲ ಕಡೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಈಗ ನಮ್ಮ ನಂಜುಂಡಿ ಸರ್ ಇದ್ದ ಕಾರಣ ಇದ್ದಲ್ಲೆಲ್ಲ ನಮ್ಮನ್ನು ಕರ್ಕೊಂಡೋಗಿ ರಿಕ್ವೆಸ್ಟ್ ಮಾಡಿಸ್ಲಿಕ್ಕೆ, ಅಂದರೆ ನಾವಾಗಿ ಡೈರೆಕ್ಟಾಗಿ ಮಾತಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮ ಕಾಲೆಲ್ಲ ಬ್ಲಾಕಲ್ಲಿ ಹಾಕಿಟ್ಟಿದ್ದಾರೆ ಅವಾಗಲೇ, ಯಾವುದೂ ಹೋಗ್ತಾ ಇಲ್ಲ ಕಾಲ್ ಯಾವುದು.
ಬಟ್ ನಂಜುಂಡಿ ಹತ್ರ ಮಾತಾಡಿದ್ದಾರೆ.
ಹಾಂ, ನಂಜುಂಡಿ ಸರ್ ಹತ್ರ ಮಾತಾಡಿದ್ದಾರೆ, ಅವರು ಒಪ್ತಾ ಇಲ್ಲ, ಯಾವುದಕ್ಕೂ ಮುಂದೆ ಬರಲಿಕ್ಕೆ ಅವರು ಒಪ್ತಾ ಇಲ್ಲ. ಅದು
ಅಲ್ಲ, ಏನ್ ಏನ್ ಹೇಳ್ತಿದಾರಂತೆ ಅವ್ರ ಹತ್ರ, ನಂಜುಂಡಿ ಅವ್ರ ಹತ್ರ?
ಅದೇ ಅಂದರೆ ಡಿ ಎನ್ ಎ ಟೆಸ್ಟ್ ಬರಲಿ ಅಂತಲೇ ಅವ್ರು ಕಾಯ್ತಿದ್ದದ್ದು. ಇನ್ನು ಬ ಇದರ
ನಂತರ.
ಇವಾಗ ಹೇಳ್ತಾ ಇದ್ದಾರೆ ನಮ್ಮ ಮಗನಿಗೆ ಇಷ್ಟ ಇಲ್ಲ ಮದುವೆ ಆಗ್ಲಿಕ್ಕೆ ಅಂತ.
ನಂತರ.
ಹಿಂದಿಷ್ಟೇ.
ಅಲ್ಲ, ಇಷ್ಟ ಇಲ್ಲ ಅಂತ. ಅವನಿಗೆ ಮಗು ಮಾಡುವವರೆಗೆ ಇಷ್ಟ ಇತ್ತು.
ಅಲ್ಲ, ಅದರ ಮೊದಲು ಒಂದು ತಿಂಗಳ ಹಿಂದೆ ಹೇಳಿದ್ರಂತೆ ಅಲ್ವಾ, ಎಷ್ಟು ಸ್ಟೇಷನ್ಗೆ ಬಂದು ಮದುವೆ ಮಾಡ್ತೀವಿ.
ಆ ಹೌದು, ಅವ್ರು ಹೇಳಿದ್ರು ನಾವೇ ಮಾಡಿಸಿ ಕೊಡ್ತೇವೆ, ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ. ನಾವೇ ಮಾಡಿ ಕೊಡ್ತೇವೆ, ನೀವು ಕಂಪ್ಲೇಂಟ್ ಎಲ್ಲ ಮಾಡಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಈಗ ಅದೇ ನಾನು ಹೇಳಿದೆಲ್ಲ, ಮದುಮಗ ಅವನು ನೀಚನಿಗೆ ಇಷ್ಟ ಇಲ್ಲಂತೆ, ಅವನಿಗೆ ಇಷ್ಟ ಇಲ್ಲ ಅಂತೆ. ಮೇ ಬಿ ಅವನು ಬೇರೆ ಯಾರನ್ನು ಮತ್ತೆ ನೋಡಿ ಬೇರೆ ಎಲ್ಲಾದರೂ ಮಾಡ್ತಾ ಇದ್ದಾನ ಗೊತ್ತಿಲ್ಲ, ಇನ್ನೊಂದು ಮಗು ರೆಡಿ ಮಾಡ್ತಾ ಇದ್ದಾನ ಗೊತ್ತಿಲ್ಲ. ಇವನಪ್ಪ ಇನ್ನು ಅಲ್ಲಿ ಆಶ್ರಮ ಓಪನ್ ಮಾಡೋದು ಒಳ್ಳೇದು ಪುತ್ತೂರಲ್ಲಿ. ಅಮ್ಮ ಹೇಗೂ ಕೆಲಸ ಬಿಟ್ಟಿದ್ದಾರಂತೆ, ಟೀಚರ್ ಆಗಿದ್ರು. ಅಲ್ಲೇ ಒಂದು ಇವನು ಮಗ ಬೇಕಾದ ಕಡೆ ಮಕ್ಕಳು ಮಾಡ್ತಾ ಇರ್ತಾನೆ. ಇವರು ಒಂದು ಆಶ್ರಮ ಮಾಡೋದು ಒಳ್ಳೇದು.
ಮೇಡಮ್, ನಿಮಗೆ ಅಂದರೆ ಇವರು ಇಷ್ಟು ಉಗ್ರವಾಗಿ ಮಾತಾಡ್ತಾ ಇದ್ದಾರೆ, ಸೊ ಅವರ ಸಂಬಂಧವನ್ನು ಸರಿ ಮಾಡಬೇಕಂತ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ಸಮಸ್ಯೆ ಸಮಸ್ಯೆ ಸೃಷ್ಟಿಸ್ತದಂತ ಅನ್ ಅನ್ಸೋದಿಲ್ಲ ನಿಮಗೆ?
ನೋಡಿ, ಯಾರೆಲ್ಲ ಇದನ್ನು ಸರಿ ಮಾಡಬೇಕು. ಇಷ್ಟು ಇಷ್ಟು ಟೈಮ್, ಈಗ ಮಗುವಿಗೆ ಎಷ್ಟು ತಿಂಗಳಾಯ್ತು? ಇಷ್ಟು ದಿನ ನಾನು ಯಾವತ್ತಾದ್ರೂ ಏನಾದರೂ ಮಾತಾಡಿದೇನಾ? ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು. ಇನ್ನು ಕೇಸ್ ಎಷ್ಟು ದಿನ ಅಂತ ನಡೀತದೆ, ಎಷ್ಟು ವರ್ಷ ಅಂತ ನಡೀತದೆ? ಇದಕ್ಕೆ ಅಂತ್ಯ ಏನು? ಇಷ್ಟೆಲ್ಲ ಪ್ರಕರಣಕ್ಕೆ ಅಂತ್ಯ ಏನು? ನಾನು ಬಿಡಿ, ನಾನು ಒಬ್ಳು ಔಟ್ಸೈಡರ್ ಅಷ್ಟೇ. ಈಗ ಇವರ ಪೇರೆಂಟ್ಸ್ ಇಷ್ಟು ಸಮಯದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಂಜುಂಡಿ ಅವರು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಇಲ್ಲಿವರೆಗೆ ಅವರು ಒಪ್ಪೋದೇ ಇಲ್ಲಲ್ಲ.
ಇದಕ್ಕೆ ಒಂದು ಅಂತ್ಯ ಬೇಕಲ್ಲ. ಅಂತ್ಯ ಏನು? ಮದುವೆ. ಯಾರು ಯಾರನ್ನು ಫೋರ್ಸ್ ಮಾಡಿ ಮಗು ಮಾಡಿದಲ್ಲ. ಇಬ್ಬರು ಒಪ್ಪಿಗೆ ಇದ್ದು, ಎಂಟು ವರ್ಷ ಸಂಬಂಧದಲ್ಲಿದ್ದು, ಒಳ್ಳೆ ರಿಲೇಶನ್ಶಿಪ್ಪಲ್ಲಿದ್ದು, ಆ ವಿಶ್ವಾಸದಲ್ಲಿ ಅವರಿಗೆ ಮಗುವಾಗಿದೆ ಇವತ್ತು. ಏಕಾಏಕಿ ನನಗೆ ಮಗು ಬೇಡ ಅಂದರೆ, ಮ ಮದುವೆ ಆಗುದಿಲ್ಲ ಅಂದರೆ ಇದಕ್ಕೆ ಒಂದು ಏನಾದರೂ ಒಂದು ಸೊಲ್ಯೂಷನ್ ಬೇಕಲ್ಲ. ಹಾಗಾದ್ರೆ ನಾನು ಹಾಗೆ ಬಿಟ್ಟು ಬಿಡುದಾ? ನಾವೀಗ ಸಮಾಜ ದೃಷ್ಟಿಯಿಂದ ನೋಡುವ, ಪೂಜಾ ದೃಷ್ಟಿ ಬಿಡಿ, ಪೂಜಾ ದೃಷ್ಟಿ ಅವಳ ಅಮ್ಮ ದೃಷ್ಟಿ ನಾನು ಆಗಲೇ ಹೇಳಿದಲ್ಲ, ನನಗೆ ಈಗ ಇದು ಅಗತ್ಯ ಇಲ್ಲ. ರಿಕ್ವೆಸ್ಟಿಂಗ್ ಸ್ಟೇಜ್ ಹೋಯ್ತು, ಕಾನೂನಾತ್ಮಕವಾದ ಹೋರಾಟಗಳು ಅದು ನಡೀತಾ ಇದೆ. ನೆಕ್ಸ್ಟ್ ಒಂದು ಸೊಲ್ಯೂಷನ್, ಸಿಂಪಲ್ ಸೊಲ್ಯೂಷನ್, ಇದಕ್ಕೆ ಏನೂ ಇಲ್ಲ. ಹುಡುಗ ಹುಡುಗಿ ಮದುವೆ ಮಾಡೋದು, ಮತ್ತೆ ಅವರು ಸಂಸಾರ ಮಾಡ್ತಾರೆ ಇಲ್ಲ ಅದೆಲ್ಲ ಅವ್ರಿಗೆ ಅವರವರಿಗೆ ಬಿಟ್ಟದ್ದು, ಅವ್ರ ಪರ್ಸನಲ್ ಲೈಫ್ ಅದು. ಅದರಲ್ಲಿ ಅವರಿಬ್ಬರು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅದು ಅವರಿಗೆ ಬಿಟ್ಟದ್ದು. ಆಗ ನಾವು ಹೋಗಿ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗುದಿಲ್ಲ. ಈಗ ಯಾರೋ ಒಬ್ರು ಗಂಡ ಹೆಂಡತಿ ಡೈವರ್ಸ್ ತಗೊಳ್ತೇವೆ ಅಂತ ಹೇಳಿದ್ರೆ ನಾವು ಬಂದು ಈ ರೀತಿ ಕುತ್ಕೊಂಡು ಪ್ರೆಸ್ ಮಾಡಿ ಹೋರಾಟ ಮಾಡಿ ಇಲ್ಲ ನೀವು ಡೈವರ್ಸ್ ತಗೊಳ್ಬೇಡಿ ಅಂತ ನಾವು ಹೇಳ್ತೇವಾ? ಇಲ್ಲ, ಅದು ಅವರಿಗೆ it is their personal choice. But ಇದು ಅವರ ಪರ್ಸನಲ್ ಚಾಯ್ಸ್ ಅಲ್ಲ. Because ನಮ್ಮ ಸಮಾಜ ಇದಕ್ಕೆ ಕನೆಕ್ಟೆಡ್ ಆಗಿದೆ. ನಮ್ಮ ಸಮಾಜದಲ್ಲಿ ತುಂಬ ಜನ ಹೆಣ್ಣು ಮಕ್ಕಳಿದ್ದಾರೆ, ಪ್ರಾಯಕ್ಕೆ ಬಂದ ತುಂಬ ಜನ ಗಂಡು ಮಕ್ಕಳಿದ್ದಾರೆ. ನಾವು ಸಮಾಜಕ್ಕೆ ಒಂದು ನೀತಿಯನ್ನು ಹೇಳಿಕೊಡ್ತಾ ಇದ್ದೇವೆ ಈ ಕೇಸಿನ ಮುಖಾಂತರ. ಈವಾಗ ಕೊಡುವಂತ ನೀತಿ ಏನಂದ್ರೆ, ಯಾರು ಯಾರ ಜೊತೆ ಸಹ ಮಲಗ್ಬೋದು, ಮಕ್ಕಳು ಮಾಡ್ಬೋದು, ಬಿಡ್ಬೋದು ಅಂತ ಹೇಳುವ ನೀತಿ ಇಲ್ಲಿವರೆಗಿದ್ದು. ಅದಾಗಬಾರ್ದು ನಮ್ಮ ಸಮಾಜದಲ್ಲಿ. ಅವನು ಮದುವೆ ಆಗ್ಲಿ, ನಾನು ಹೇಳಿದ್ದಲ್ಲ, ನಾನೇ ನಿಂತು ಮದುವೆ ಮಾಡಿಸ್ತೇನೆ, ಎಲ್ಲ ಖರ್ಚು ವೆಚ್ಚಗಳು ಏನಿದೆ ನಾನೇ ಕೊಡ್ತೀನಿ. ಏನು ಅವ್ರಿಗೆ ಏನ್ರಿ ಯಾವ ರೀತಿಯ ಸಪೋರ್ಟ್ ಬೇಕು ನಾವು ಕೊಡ್ತೀವಿ. ಬಟ್ ಸಮಾಜದಲ್ಲಿ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿ ಬದುಕಲಿ ಅವರು. ಡಿ ಎನ್ ಎ ಆಗಿ ಇಷ್ಟು ದಿನ ಆದರೂ ಯಾಕೆ ಅವರು they did not come forward, ಯಾಕೆ ಮುಂದೆ ಬರಲಿಲ್ಲ ಮದುವೆ ಮಾಡಿಸ್ಲಿಕ್ಕೆ? ಭಟ್ರು ಸಿಕ್ಲಿಲ್ವಾ, ದಿನ ಸಿಕ್ಲಿಲ್ವಾ, ಮುಹೂರ್ತ ಸಿಕ್ಲಿಲ್ವಾ, ಏನು ಸಿಕ್ಲಿಲ್ಲ? ಏನು ಅವ್ರ ಎಕ್ಸ್ಪೆಕ್ಟೇಷನ್ ಏನು? ಮಾಧ್ಯಮದವರು ಒಂದು ದಿನ ಆದರೂ ಆ ಹುಡುಗನ ಹತ್ರ ಮಾತಾಡಿಸಿದ್ದೀರಾ? ಮಾತಾಡ್ಲಿಕ್ಕೆ ನಿಮ್ಗೆ ಅವ್ರು ಅವಕಾಶ ಮಾಡಿಕೊಟ್ಟಿದ್ದಾರಾ? ಕೃಷ್ಣರಾವ್ ಹತ್ರ ಮಾತಾಡಿದ್ರೆ ಇಷ್ಟು ದೊಡ್ಡ ಪ್ರಕರಣ, ಈ ಹೆಂಗಸು ಇಷ್ಟು ಸಲ ಬಂದು ಇಲ್ಲಿ ಕೂತ್ಕೊಳ್ತದೆ, ಅಳ್ತದೆ, ಮಾತಾಡ್ತದೆ. ಆ ಹುಡುಗಿ ಹತ್ರ ಇಷ್ಟು ಸಲ ಕನ್ವರ್ಸೇಷನ್ ಮಾಡಿದ್ದೀರಿ. ಎಷ್ಟೋ ಜನ ಯೂಟ್ಯೂಬರ್ಸ್ ಹೋಗಿ ಆ ಹುಡುಗಿ ಹತ್ರ ಏನೆಲ್ಲ ಬಾಯಿಗೆ ಬಂದ ಕ್ವೆಶನ್ಸ್ ಎಲ್ಲ ಕೇಳಿ ಏನೆಲ್ಲ ಅನಾಹುತಗಳನ್ನು ಮಾಡಿ ಇವತ್ತು ಅವನಿಗೆ ಬೇಲ್ ಸಿಕ್ಕುವ ಹಾಗೆ ಆಗಿದೆ. ಒಂದು ದಿನ ಆದ್ರೂ ಮಾತಾಡಿದ್ದೀರಾ? ಯಾರಾದ್ರೂ ಮೀಡಿಯಾದವರು ಹೋಗಿ ಅವನ ಕೃಷ್ಣರಾವನ್ನಾಗ್ಲಿ ಅವನ ಅಪ್ಪನನ್ನಾಗ್ಲಿ ಯಾರನ್ನಾದ್ರೂ ಮಾತಾಡಿದ್ದೀರಾ, ಕೇಳಿದ್ದೀರಾ? ಅವನನ್ನು ಒಂದ್ಸಲ ಎಕ್ಸ್ಪೋಸ್ ಮಾಡಿದ್ದೀರಾ? ಅವನು ಬಂದು ಮಾಧ್ಯಮದ ಮುಂದೆ ಮುಂದೆ ಕುತ್ಕೊಂಡು ಹೇಳಿದಾನ ಯಾಕೆ ನಾನು ಮದುವೆ ಆಗ್ತಾ ಇಲ್ಲ ಅಂತ? ಅಥವಾ ಅವನು ಈ ರೀತಿ ಮಾಡಿದಾನಿಲ್ವಾ ಅಂತ ಹೇಳಿದಾನ? ಡಿ ಎನ್ ಎ ರಿಪೋರ್ಟ್ ಏನಾಯ್ತು ಅಂತ ಅವನ ಹತ್ರ ಕೇಳಿದ್ದಾರೆ. ಯಾಕೆ ಸಮಾಜ ಪ್ರತಿ ಸಲ ಒಂದು ಹೆಣ್ಣು ಮಗಳನ್ನು ಟಾರ್ಗೆಟ್ ಮಾಡ್ತದೆ?
ನೋಡಿ, ನನ್ನ ರಾಜಕೀಯ ಜೀವನದಲ್ಲಿ, ಸಾಮಾಜಿಕ ಜೀವನದಲ್ಲಿ ನನಗೆ ಮಾಧ್ಯಮ ತುಂಬ ಹೆಲ್ಪ್ ಮಾಡಿದೆ. ನಾನು ನಾನು ಯಾವ ಹೋರಾಟಗಳನ್ನು ಮಾಡಿದೆ ಮಾಡಿದ್ದೇನೆ ಅದಕ್ಕೆ ನನಗೆ ಸಹಾಯ ಮಾಡಿದೆ, ಸತ್ಯದ ಒಟ್ಟಿಗಿತ್ತು. ಈ ಪ್ರಕರಣ ಇನ್ನು ಮುಂದಕ್ಕೆ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಗೊತ್ತಾಗಿ ಸಮಾಜದಲ್ಲಿ ಅವ್ರು ಮಾಡಿದ್ದು ಅವ್ರು ತಪ್ಪು ಅಂತ ಹೇಳಿ ಆ ಫ್ಯಾಮಿಲಿಗೆ ಗೊತ್ತಾಗಬೇಕು ಅಂತಾದರೆ ಅದು ನಿಮ್ಮ ಮಾಧ್ಯಮದಿಂದ ಮಾತ್ರ, ನಿಮ್ಮ ಸಪೋರ್ಟಿಂದ ಮಾತ್ರ. ನಾನೇನವರು ಇಷ್ಟು ದಿನ ನಾವು ವೇಟ್ ಮಾಡಿದ್ವಿ ಅವರ ಉತ್ತರಕ್ಕೆ, ಮದುವೆ ಒಂದು ಆಗ್ತದೆ ಅಂತ. ಈ ಮುಖಂಡರೆಲ್ಲ ಸೇರ್ಕೊಂಡು ಈಗ ಮನೆ ಮನೆಗೆ ಹೋಗಿದ್ದಾರೆ, ಎವ್ರಿ ಡೋರ್ಗೆ ಹೋಗಿ ನಾಕ್ ಮಾಡಿದ್ದಾರೆ, ರಿಕ್ವೆಸ್ಟ್ ಮಾಡಿದ್ದಾರೆ ಲೀಡರ್ಸ್ಗಳನ್ನು, ಸೋ ಕಾಲ್ಡ್ ಅವರೇ ಹೇಳ್ಕೊಳ್ತಾರಲ್ಲ ಲೀಡರ್ಸ್ ಅಂತ ಹೇಳಿ, ಇಷ್ಟು ಜನರ ಹತ್ರ ಹೋಗಿ ಬೇಡ್ಕೊಂಡಿದ್ದಾರೆ. ಲೀಡರ್ಸಿಗೆ ಈಗ ಇಷ್ಟು ದಿನದಲ್ಲಿ ಓಕೆ, ಇಷ್ಟು ದಿನ ನವರಾತ್ರಿ ಇದ್ರು, ಅವ್ರದ್ದೆಲ್ಲ ಬ್ಯುಸಿ ಇದ್ರು, ಎಲ್ಲ ಹಿಂದೂ ಮುಖಂಡರಲ್ಲ, ಅವರೆಲ್ಲ ಪಾಪ ಬ್ಯುಸಿ ಇದ್ರು. ಇವತ್ತಿಂದಾದರೂ ಅಟ್ಲೀಸ್ಟ್ ಇದಕ್ಕೆ ಒಂದು ಎಂಡ್ ಅಂತ ಕೊಡಿ, ಇಲ್ಲದ್ರೆ ನಾವು ಅಂತೂ ಗ್ಯಾರಂಟಿ ಇವರು ಬರ್ತಾರೆ ಅಲ್ವಾ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರಿಗೆ ಅವರ ಮಗಳ ಭವಿಷ್ಯದ ಬಗ್ಗೆನೂ ಚಿಂತೆ ಇದ್ದೇ ಇರ್ತದೆ ಒಂದು ತಾಯಿಯಾಗಿ. ಮತ್ತೆ ಇನ್ನು ಎಂತ ಇನ್ನು ಎಂತ ನಾಚಿಗೆ, ಆ ಪೂಜೆಯನ್ನು ತೋರಿಸ್ಲಿಕ್ಕೆ ಎಂತ ನಾಚಿಗೆ? ನಾಚಿಗೆಲ್ಲ ಹರಾಜಾಗಿ ಆಗಿದೆ, ಇನ್ನೇನು ನಾಚಿಕೆನು? ಇನ್ನು ನ್ಯಾಯ ಸಿಗ್ಬೇಕಷ್ಟೇ. ಇಂಥವರು ಆ ಮಗುವನ್ನು ಮತ್ತೆ ತಾಯಿಯನ್ನು ಒಪ್ಕೊಳ್ಳದವರು ಇನ್ನು ಆ ಹುಡುಗಿಯನ್ನು ಒಳ್ಳೆ ರೀತಿಯಲ್ಲಿ ಅವರ ಮನೆಯಲ್ಲಿ ಇಟ್ಕೊಳ್ತಾರೆ ಅಂತ ಹೇಳುವ ನಿಮಗೆ ಭರವಸೆ ಇದೆಯಾ? ಈ ಮದುವೆ ಏನಿದೆ ಇದು ಬರೇ ಸಮಾಜಕ್ಕೆ ತೋರಿಸ್ಕೊಳ್ಳಿಕ್ಕೆ, ಉಳಿದ ಹುಡುಗರಿಗೂ ತೋರಿಸ್ಲಿಕ್ಕೆ, ಈ ರೀತಿ ಆಗ್ತದೆ, ನಾವು ಈ ರೀತಿ ತಪ್ಪು ಮಾಡಿದ್ರೆ ಈ ರೀತಿ ಆಗ್ತದೆ ಅಂತ ಹೇಳ್ಕೊಳ್ಳಿಕ್ಕೆ ಮಾತ್ರ ನನ್ನ ಪ್ರಕಾರ. ಅವರ ಪ್ರಕಾರ ಅವನ ಮಗಳಿಗೆ ಒಂದು ಭವಿಷ್ಯ ಸಿಗ್ಬೇಕು, ಬಾಳ್ವೆ ಕೊಡ್ಬೇಕು, ಅವ ಒಳ್ಳೆ ರೀತಿಯಲ್ಲಿ ಮಗುವನ್ನು ನೋಡ್ಬೇಕಂತದೆ, ಅದು ಅವರ ಪಾರ್ಟ್. ಅದು ನಾನು ಒಂದು ತಾಯಿಯಾಗಿ, ನಾನೊಂದು ಹೆಣ್ಣಾಗಿ ನಾನು ಅದನ್ನೇ ಬಯಸುದು ಫಸ್ಟ್. ಯಾರು ಗಂಡ ಹೆಂಡತಿ ದೂರ ಆಗಬೇಕು ಅಥವಾ ಯಾರು ಫ್ಯಾಮಿಲಿ ಡಿಸ್ಟರ್ಬ್ ಆಗಬಾರ್ದು ಅಂತ ಯಾರು ಅನ್ಕೊಳ್ಳೋದಿಲ್ಲ. ಬಟ್ ಒಳ್ಳೆ ರೀತಿಯಲ್ಲಿ ಕೇಳೋದಿಲ್ಲ ಅಂತಾದರೆ ಆಟೋಮ್ಯಾಟಿಕ್ ಆಗಿ ಒಂದು ಸಮಾಜದಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆದಾಗ ಗೊತ್ತಲ್ಲ ನಿಮಗೆ, ಈಗ ಕಳ್ಳರಿಗೆ ಪೊಲೀಸರು ಫಸ್ಟ್ ಒಳ್ಳೆ ರೀತಿಯಲ್ಲಿ ಕೇಳ್ತಾರೆ, ಬಿರಿಯಾನಿ ತಿನ್ನಿಸಿ ತಿನ್ನಿಸಿ ಕೇಳ್ತಾರೆ, ಹೌದಾ ಕದ್ದಿದ್ಯಾ ಮಾಡಿದ್ಯಾ ಅಂತ ಎಲ್ಲ ಹೇಳ್ತಾರೆ, ಮತ್ತೆ ಲಾಠಿ ಏಟನ್ನು ಕೊಡ್ತಾರೆ, ಆವಾಗೆಲ್ಲ ಸತ್ಯ ಬಾಯಿ ಬಿಡ್ತಾರಲ್ವಾ. ಸೊ ಹಾಗೆ ಆಗ್ತದೆ ಇನ್ನು ಮುಂದಕ್ಕೆ.